ಸ್ನೇಹಿತರೆ, ಈ ಚಾನಲ್ ಮುಖಾಂತರ ಇವತ್ತು ನಾನು ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಸಂಬಂಧಪಟ್ಟಂತ ಕೆಲವು ವಿಷಯಗಳನ್ನ ಮಾತನಾಡ್ತಾ ಹೋಗ್ತೀನಿ. ಅದರಲ್ಲಿ ವಿಶೇಷವಾಗಿ ನಾನು ಏನ್ ಮಾಡ್ತೀನಿ ಅಂದ್ರೆ ವ್ಯಕ್ತಿ ವಿಶೇಷತೆಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಯಾಕೆಂದ್ರೆ ಈ ವ್ಯಕ್ತಿ ವಿಶೇಷತೆಗಳ ಬಗ್ಗೆ ಮಾತಾಡ್ತಾ ಹೋದಾಗ ಇಡೀ ಸ್ವಾತಂತ್ರ್ಯ ಚಳುವಳಿಯ ಹಲವು ಘಟನೆಗಳು ನಮ್ಗೆ ಕಣ್ಮುಂದೆ ಬರ್ತಾ ಹೋಗ್ತವೆ. ಸೊ ಭಾಗ 1 ಅಂತ ಹೇಳಿ ಮಾಡರೇಟರ್ಸ್ ಲೀಡರ್ಸ್ ಅಂದ್ರೆ ಮಂದಗಾಮಿ ನಾಯಕರುಗಳ ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ. ಸೊ ಇವತ್ತು ಪ್ರಮುಖ ಮಂದಗಾಮಿ ನಾಯಕರುಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಎಷ್ಟೋ ಪರೀಕ್ಷೆಯಲ್ಲಿ ಪ್ರಶ್ನೆಗಳಾಗ್ತಕ್ಕಂಥದ್ದು, ಈ ಕೆಳಗಿನ ಯಾರು ಮಂದಗಾಮಿ ನಾಯಕ, ಈ ಕೆಳಗಿನ ಯಾರು ಮಂದಗಾಮಿ ನಾಯಕನಲ್ಲ ಅಂತ. ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ, ದಾದಾಬಾಯಿ ನವರೋಜಿ, ಸುರೇಂದ್ರನಾಥ್ ಬ್ಯಾನರ್ಜಿ, ಗೋಪಾಲಕೃಷ್ಣ ಗೋಖಲೆ, ಫಿರೋಜ್ ಶಾ ಮೆಹ್ತಾ, ಮದನ ಮೋಹನ ಮಾಳವೀಯ, ಮಹದೇವ ಗೋವಿಂದ ರಾನಡೆ, MG Ranade ಅಂತಕ್ಕಂಥ ಹಲವು ದೈತ್ಯ ವ್ಯಕ್ತಿತ್ವದ ಬಗ್ಗೆ ಇವತ್ತು ನಾನು ಪರಿಚಯ ಮಾಡ್ಕೊಡ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ದಾದಾಬಾಯಿ ನವರೋಜಿ. ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ PC ಇಂದ ಹಿಡಿದು DC ವರೆಗೂ ನಮ್ಗೆ ಆಧುನಿಕ ಭಾರತದ ಇತಿಹಾಸ ಅಂದ ತಕ್ಷಣನೇ ಒಂದು ಪ್ರಶ್ನೆ ಕಡ್ಡಾಯವಾಗಿ ಇದ್ರ ಮೇಲೆ ಕೇಳಲೇಬೋದಪ್ಪ ಅಂತಕ್ಕಂಥ ವ್ಯಕ್ತಿತ್ವ ಯಾರ್ದಾದ್ರೂ ಇದ್ರೆ ಅದು ಮಂದಗಾಮಿ ಯುಗದಲ್ಲಿ ದಾದಾಬಾಯಿ ನವರೋಜಿ ಅವರ ವ್ಯಕ್ತಿತ್ವ. ಹಾಗಾದ್ರೆ ದಾದಾಬಾಯಿ ನವರೋಜಿ ಅವರ ಬಗ್ಗೆ ಏನೆಲ್ಲಾ ಪ್ರಶ್ನೆಗಳು ಕೇಳ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಮೊದಲಿಗೆ ಅವರ ಬಿರುದು ಪೊಲೀಸ್ ಕಾನ್ಸ್ಟೇಬಲ್ PSI ವಿದ್ಯಾರ್ಥಿಗಳಿಗೆ ಹೆಚ್ಚು ಕೇಳ್ತಕ್ಕಂಥದ್ದು ಭಾರತದ ವೃದ್ಧ ಪಿತಾಮಹ ಯಾರು ಅಂತ. ಇವರ ಬಿರುದುಗಳು ಸ್ಕ್ರೀನ್ ಮೇಲೆ ನಿಮಗೆ ಕಾಣ್ತಾ ಇದೆ. ಭಾರತದ ವೃದ್ಧ ಪಿತಾಮಹ, the grand old man of India, ಭಾರತದ ವೃದ್ಧ ಪಿತಾಮಹ, ಭಾರತದ ಪ್ರಥಮ ರಾಷ್ಟ್ರೀಯ ಅರ್ಥಶಾಸ್ತ್ರಜ್ಞ, ಭಾರತದ ಪ್ರಥಮ ರಾಷ್ಟ್ರೀಯ ಅರ್ಥಶಾಸ್ತ್ರಜ್ಞ ಅಂತಕ್ಕಂಥ ಬಿರುದುಗಳು ಇವ್ರಿಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಯಾತಕ್ಕೆ ಅಂದ್ರೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಭಾರತದಲ್ಲಿ ರಾಷ್ಟ್ರೀಯ ಆದಾಯವನ್ನ ಮತ್ತು ತಲಾ ಆದಾಯವನ್ನ ಪತ್ತೆ ಹಚ್ಚಿದ ಮೊದಲಿಗ, ನ್ಯಾಷನಲ್ ಇನ್ಕಮ್ ಇರ್ಬೋದು, ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ಬೋದು, ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯವನ್ನ ಪತ್ತೆ ಹಚ್ಚಿದ ಮೊದಲಿಗ. ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಗೆ ಲಾಸ್ಟ್ ಇಯರ್ PSI exam ಅಲ್ಲಿ ಕೇಳಿದ್ರು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ 2018ರಲ್ಲಿ ಕೇಳಿದ್ರು. ಲಂಡನ್ ನಲ್ಲಿ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದಂತ ವ್ಯಕ್ತಿ ಯಾರು ಅಂತ. ಯಾಕೆಂದ್ರೆ 1866ರಲ್ಲಿ ನಮ್ಮ ದಾದಾಬಾಯಿ ನವರೋಜಿಯವರು ಲಂಡನ್ನಿನಲ್ಲಿ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಎಂಬಂತಹ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಇದು PSI ಅಲ್ಲಿ ಪ್ರಶ್ನೆ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಇನ್ನ ಪೊಲೀಸ್ ಕಾನ್ಸ್ಟೇಬಲ್ ಇಂದ ಹಿಡಿದು IAS ವರೆಗೂ ಒಂದು ಪ್ರಶ್ನೆ ಕೇಳಿದರೆ ನೀವು ಯಾವ ಹಳೆ ಪೇಪರ್ ತೆಗೆದಾಗ್ಲೂ ಕೂಡ ಈ ಒಂದು ಪ್ರಶ್ನೆ ಕಾಣ್ತಾನೆ ಇರ್ತದೆ. ಏನದು ಅಂದ್ರೆ ದಾದಾಬಾಯ್ ನವರೋಜಿಯವರ ಕೃತಿ ಯಾವುದು ಅಂತ. Very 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 important. Poverty and un British rule in India, poverty and un British rule in India ಅಂತಕ್ಕಂಥ ಕೃತಿ ದಾದಾಬಾಯಿ ನವರೋಜಿಯವರ ಕೃತಿಯಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸ್ನೇಹಿತರೆ, ಲಾಸ್ಟ್ KSET exam ಅಲ್ಲಿ ಒಂದು ಪ್ರಶ್ನೆ ಬಂದಿತ್ತು.
ಗುಜರಾತಿನ ಮೊದಲ ಪತ್ರಿಕೆ ಯಾವುದು ಅಂತ ರಸ್ತ್ ಗೊಫ್ತರ್ ಅಂತ. ರಸ್ತ್ ಗೊಫ್ತರ್ ಅಂತಕ್ಕಂಥದ್ದು ಇದು ಗುಜರಾತಿನಲ್ಲಿ ದಾದಾಬಾಯಿ ನೌರೋಜಿಯವರು ಗುಜರಾತಿ ಭಾಷೆಯಲ್ಲಿ ಪ್ರಕಟಿಸಿದ ಒಂದು ಪತ್ರಿಕೆ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ, ರಸ್ತ್ ಗೊಫ್ತರ್. ನಾಳೆ ನಮ್ಮ PC, PSI, KPSC ಎಕ್ಸಾಮ್ಗೂ ಬರ್ಬೋದು. ದಾದಾಬಾಯಿ ನೌರೋಜಿಯವರ ಒಂದು ಪ್ರಮುಖ ಪತ್ರಿಕೆ ಯಾವುದು ಅಂದ್ರೆ ರಸ್ತ್ ಗೊಫ್ತರ್. ಅದ್ರ ಜೊತೆಗೆ ಸತ್ಯವಾದಿ, ವಾಯ್ಸ್ ಆಫ್ ಇಂಡಿಯಾ, ಮಾರ್ಗದರ್ಶಕ. ರಸ್ತ್ ಗೊಫ್ತರ್, ಸತ್ಯವಾದಿ, ವಾಯ್ಸ್ ಆಫ್ ಇಂಡಿಯಾ, ಮಾರ್ಗದರ್ಶಕ ಅಂತಕ್ಕಂಥ ಕೃತಿಗಳು ದಾದಾಬಾಯಿ ನೌರೋಜಿಯವರ ಪತ್ರಿಕೆಗಳಾಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದಂಥದ್ದು, ಇತ್ತೀಚೆಗೆ KPSC ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಕೇಳಿದ್ದ, ಈ ಕೆಳಗಿನ ಯಾವುದು ದಾದಾಬಾಯಿ ನೌರೋಜಿಯವರ ಲೇಖನವಾಗಿದೆ, ಆರ್ಟಿಕಲ್ ಲೇಖನವಾಗಿದೆ ಅಂತ ಕೇಳಿದ್ದ. ನೋಡಿ, ಇಲ್ಲಿ ಕೃತಿ ಕೇಳಿಲ್ಲ, ಪತ್ರಿಕೆ ಕೇಳಿಲ್ಲ, ಆರ್ಟಿಕಲ್ ಲೇಖನ ಯಾವುದು ಅಂತ ಕೇಳ್ದ. Switches and writing, switches and writing, wants and means. ನೋಡಿ, ಇಲ್ಲಿ ಪ್ರಮುಖವಾದಂತ ಎರಡು ಲೇಖನಗಳನ್ನ ಹೇಳ್ತಾ ಇದ್ದೀನಿ. ಒಂದು ಸ್ವಿಚಸ್ ಅಂಡ್ ರೈಟಿಂಗ್ಸ್, ಇನ್ನೊಂದು ವಾಂಟ್ಸ್ ಅಂಡ್ ಮೀನ್ಸ್. ಈ ರೀತಿ ಹಲವು ಲೇಖನಗಳನ್ನ ದಾದಾಬಾಯಿ ನೌರೋಜಿಯವರು ಪ್ರಕಟಿಸಿದ್ದಾರೆ. ಸ್ನೇಹಿತರೆ, ಇಲ್ಲಿ ಬಹಳ ಗಮನಿಸಬೇಕಾದಂತ ಅಂಶ, 3 ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನ ದಾದಾಬಾಯಿ ನೌರೋಜಿಯವರು ವಹಿಸಿರ್ತಾರೆ. ಯಾಕೆಂದ್ರೆ ಆಪ್ಷನ್ ಅಲ್ಲಿ ಕೊಡ್ಬೋದು, ದಾದಾಬಾಯಿ ನೌರೋಜಿಯವರು ಎಷ್ಟು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನಗಳ ಅಧ್ಯಕ್ಷರಾಗಿದ್ರು ಅಂತ, 3, 5, 2, 4 ಅಂತ. ಸೊ 3 ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಸೊ ಒಂದು 1886ರಲ್ಲಿ ಕಲ್ಕತ್ತಾ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ, 1886ರಲ್ಲಿ ಕಲ್ಕತ್ತಾ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ. ಇದರ ವಿಶೇಷತೆ ಏನು ಅಂದ್ರೆ, ಈ ರೀತಿ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ ಮೊದಲ ಪಾರ್ಸಿ ಜನಾಂಗದ ವ್ಯಕ್ತಿ ನಮ್ಮ ದಾದಾಬಾಯಿ ನೌರೋಜಿಯವರು. ಆ ಕಾರಣಕ್ಕೆ ಇದು ವೆರಿ ಇಂಪಾರ್ಟೆಂಟ್. ಇನ್ನು ಎರಡನೇದು ಬಂದು 1893ರಲ್ಲಾದಂತ ಲಾಹೋರ್ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ರು. 1893 ಲಾಹೋರ್ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು. ಮೂರನೇದು ವೆರಿ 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 ಇಂಪಾರ್ಟೆಂಟ್, 1906ರ ಕಲ್ಕತ್ತಾ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಯಾಕೆ ಸರ್ ಇದು ವಿಶೇಷ? 1905ರಲ್ಲಿ ಬಂಗಾಳ ವಿಭಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂದಗಾಮಿಗಳು, ತೀವ್ರಗಾಮಿಗಳು ಅಂತ ಒಂದು ಎರಡು ಬಣಗಳು ಆಂತರ್ಯದಲ್ಲಿ ಅಂದ್ರೆ ಕಾಂಗ್ರೆಸ್ನಲ್ಲಿ ಒಡಕುಂಟಾಗಿರುತ್ತೆ. ಈ ಒಡಕನ್ನ ತಪ್ಪಿಸ್ಲಿಕ್ಕೋಸ್ಕರವಾಗಿ ಮೊದಲ ಬಾರಿಗೆ 1906ರ ಕಲ್ಕತ್ತಾ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಸ್ವರಾಜ್ಯ ಘೋಷಣೆ ಮಾಡ್ತಾರೆ. ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊದಲ ಬಾರಿಗೆ ಸ್ವರಾಜ್ಯ ಘೋಷಣೆ ಆಗಿದ್ದು 1906ರ ಕಲ್ಕತ್ತಾ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ. ಇದರ ಅಧ್ಯಕ್ಷತೆ ದಾದಾಬಾಯಿ ನೌರೋಜಿ. ನಮ್ UPSC ಕೇಳಿದ್ರು, ರಾಷ್ಟ್ರೀಯ ಕಾಂಗ್ರೆಸ್ ತತ್ಕಾಲದಲ್ಲಿ ವಿಭಜನೆಯಾಗುವುದನ್ನ ತಪ್ಪಿಸಿದ ಅಧಿವೇಶನ ಯಾವುದು ಅಂತ, ಅದು ದಾದಾಬಾಯಿ ನೌರೋಜಿಯವರು ಅಧ್ಯಕ್ಷತೆ ವಹಿಸಿದಂತ ಕಲ್ಕತ್ತಾ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ 1906. ಯಾಕೆಂದ್ರೆ ಏನ್ ಕಾಂಗ್ರೆಸ್ ಹೋರಾಟದಿಂದ ಅಸಮಾಧಾನಗೊಂಡಿದ್ದಂತ ಒಂದು ಗುಂಪಿತ್ತು ತಿಲಕರ ನೇತೃತ್ವದಲ್ಲಿ, ಅವರು ಸ್ವರಾಜ್ಯಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು. ಆ ಬೇಡಿಕೆಯನ್ನ ಕಾಂಗ್ರೆಸ್ ಒಪ್ಪುವುದರೊಂದಿಗೆ ತನ್ನ ಅನುಭವವನ್ನ ಬಳಸಿದಂತ ದಾದಾಬಾಯಿ ನೌರೋಜಿಯವರು ಆ ಬೇಡಿಕೆಯನ್ನು ಒಪ್ಪಿ ತತ್ಕಾಲದಲ್ಲಿ ಕಾಂಗ್ರೆಸ್ ವಿಭಜನೆಯಾಗುವುದನ್ನ ತಪ್ಪಿಸ್ತಾರೆ. ಆದ್ರೆ 1907ರಲ್ಲಿ ಕಾಂಗ್ರೆಸ್ ವಿಭಜನೆ ಆಗುತ್ತೆ. ಸೊ ಅದನ್ನ ನಾವು ಸೂರತ್ ಕಾಂಗ್ರೆಸ್ ಅಧಿವೇಶನದಲ್ಲಿ ನೋಡ್ತಾ ಹೋಗ್ತೀವಿ. ಮುಂದಿನ ತರಗತಿಯಲ್ಲಿ ಅದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಮಾತಾಡಬೇಕಾದ್ರೆ. ಬಟ್ ಇಲ್ಲಿ 1906ರ ಕಲ್ಕತ್ತಾ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯಲ್ಲಿ ದಾದಾಬಾಯಿ ನೌರೋಜಿಯವರು ಸ್ವರಾಜ್ಯ ಘೋಷಣೆಯನ್ನ ಮಾಡ್ತಾರೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನು, ಬ್ರಿಟನ್ ಸಂಸತ್ತಿಗೆ ಆಯ್ಕೆಯಾದ ಮೊದಲ ಭಾರತೀಯ, ಬ್ರಿಟನ್ ಸಂಸತ್ತಿಗೆ ಆಯ್ಕೆಯಾದ ಮೊದಲ ಭಾರತೀಯ ಯಾರು ಅಂತ ಕೇಳಿದ್ರೆ ನಮ್ Dadabhai Naoroji. It is also very important. ಇದಕ್ಕಿಂತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಇವರು ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ಪ್ರತಿಪಾದಿಸ್ತಾರೆ, ಡ್ರೈನ್ ಥಿಯರಿ. ಪ್ರತಿ ಪಾಯಿಂಟ್ ಇಂಪಾರ್ಟೆಂಟ್ ಸ್ನೇಹಿತರೆ. ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ಪ್ರತಿಪಾದಿಸ್ತಾರೆ, ಡ್ರೈನ್ ಥಿಯರಿ. ಅಂದ್ರೆ ಆರ್ಥಿಕ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದ್ರೆ ದಾದಾಬಾಯಿ ನೌರೋಜಿ. ಈ ಸಿದ್ಧಾಂತವನ್ನ ಮೊದಲು ಪ್ರಕಟಿಸಿದ ಪತ್ರಿಕೆ ಅಮೃತ್ ಬಜಾರ್. ಮೊದಲು ಪ್ರಕಟಿಸಿದ ಪತ್ರಿಕೆ ಅಮೃತ್ ಬಜಾರ್ 1896ರ ಕಲ್ಕತ್ತಾ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಸಿದ್ಧಾಂತವನ್ನ ಕಾಂಗ್ರೆಸ್ ಅಧಿಕೃತವಾಗಿ ಒಪ್ಪಿಕೊಳ್ಳುತ್ತೆ ಮತ್ತು ಅನುಮೋದಿಸುತ್ತೆ. ಆದರೆ ಈ ಸಿದ್ಧಾಂತವನ್ನ ಸರ್ ಸೈಯದ್ ಅಹಮದ್ ಖಾನ್, ಸರ್ ಸೈಯದ್ ಅಹಮದ್ ಖಾನ್ ವಿರೋಧಿಸ್ತಾರೆ. ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ವಿರೋಧಿಸಿದ ವ್ಯಕ್ತಿ ಅಂದ್ರೆ ಸರ್ ಸೈಯದ್ ಅಹಮದ್ ಖಾನ್ ಅಂತ. ಸ್ನೇಹಿತರೆ, ಇಲ್ಲೊಂದು ಸ್ಟೇಟ್ಮೆಂಟ್ ಕಾಣ್ತಾ ಇದೆ, ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೀವು. ಇದು ಬಹಳಷ್ಟು ಎಕ್ಸಾಂಪಲ್ ಪ್ರಶ್ನೆ ಆಗಿತ್ತು. ಭಾರತ ಇಂಗ್ಲೆಂಡಿಗೆ ದರೋಡೆಯ ಆಟದ ಮೈದಾನವಾಗಿತ್ತು ಅಂತ ಹೇಳಿದ್ ಯಾರು ಅಂತ ಕೇಳ್ತಾರೆ. ಭಾರತ ಇಂಗ್ಲೆಂಡಿಗೆ ದರೋಡೆಯ ಆಟದ ಮೈದಾನವಾಗಿತ್ತು ಅಂತ ಹೇಳಿದ್ದು ಆಡಮ್ ಸ್ಮಿತ್. ಯಾರು ಸ್ನೇಹಿತರೆ? Adam Smith. So ಈ ಎಲ್ಲ ಸಾಧನೆಯನ್ನ ಗಮನಿಸಿದಂತ ನಮ್ಮ ಗಾಂಧೀಜಿಯವರು ನವರೋಜಿಯವರನ್ನ ಲಂಡನ್ನಿನಲ್ಲಿ ಎಲ್ಲಾ ವರ್ಗದ ತಂದೆಯಂತಿದ್ದರು, ಅಂದ್ರೆ ಎಲ್ಲರನ್ನ ಪ್ರತಿನಿಧಿಸುವ ಮನೆಯ ಹಿರಿಯನಂತೆ ಅಂತ ಗಾಂಧೀಜಿಯವರು ಹೇಳ್ತಾರೆ. ಈ ಸ್ಟೇಟ್ಮೆಂಟ್ ಹೇಳಿದ್ ಯಾರು ಅಂತ ಒಂದು ಎಕ್ಸಾಂಪಲ್ ಪ್ರಶ್ನೆ ಆಗಿದೆ ಸ್ನೇಹಿತರೆ KPSC ಇಲ್ಲಿ. ಸೊ ಈ ರೀತಿ Dadabhai Naoroji very very important, ಪ್ರತಿ ಪಾಯಿಂಟ್ ಇಂಪಾರ್ಟೆಂಟ್, ಎಕ್ಸಾಮ್ ಅಲ್ಲಿ ಕೇಳೇ ಕೇಳ್ತಾರೆ 100%. ಸೊ ನೆಕ್ಸ್ಟ್ ಸ್ನೇಹಿತರೆ, ಇನ್ನೊಂದು ಎರಡನೇದು ಮಂದಗಾಮಿಗಳಲ್ಲಿ ಒಂದು ಅದ್ಭುತವಾದಂತ ವ್ಯಕ್ತಿತ್ವ ಸುರೇಂದ್ರನಾಥ್ ಬ್ಯಾನರ್ಜಿ. ಹಾಗಾದ್ರೆ ಸುರೇಂದ್ರನಾಥ್ ಬ್ಯಾನರ್ಜಿ ಅವರ ಬಿರುದುಗಳ ಬಗ್ಗೆ ಪ್ರಶ್ನೆ ಕೇಳ್ತಾ ಹೋಗ್ತಾರೆ. ಇವ್ರನ್ನ ಭಾರತದ ರಾಷ್ಟ್ರೀಯ ಚಳುವಳಿಯ ಪಿತಾಮಹ ಅಂತೀವಿ.
The father of Indian national movement, ಭಾರತದ ರಾಷ್ಟ್ರೀಯ ಚಳುವಳಿಯ ಪಿತಾಮಹ, ಭಾರತದ ಎಡ್ಮಂಡ್ ಬರ್ಕ್ ಅಂತ ಕರಿತೀವಿ, ಭಾರತದ ಎಡ್ಮಂಡ್ ಬರ್ಕ್ ಅಂತ ಕರಿತೀವಿ. ಸ್ನೇಹಿತರೆ, ಇವರು 1876ರಲ್ಲಿ ಇಂಡಿಯನ್ ಅಸೋಸಿಯೇಷನ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. 1883ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾನ್ಫರೆನ್ಸ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಇದು ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೆ ಬಹುಮುಖ್ಯ ಪಾತ್ರವನ್ನು ವಹಿಸಿದಂತ ಸಂಸ್ಥೆ. 1883ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾನ್ಫರೆನ್ಸ್ ಅಂತಕ್ಕಂಥ ಒಂದು ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ, ಒಂದು ಸಂಘಟನೆಯನ್ನ. ಈ ಸಂಘಟನೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೆ ಬಹುಮುಖ್ಯ ಪಾತ್ರವನ್ನ ವಹಿಸಿದಂತ ಒಂದು ಸಂಘ ಸಂಸ್ಥೆ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸ್ನೇಹಿತರೆ, ಇಂಥ ಸುರೇಂದ್ರನಾಥ ಬ್ಯಾನರ್ಜಿ ಅವರ ಕೃತಿ ಯಾವುದು ಅಂದ್ರೆ the nation in the making. ಯಾವ್ದು ಹೇಳಿ? The Nation in the Making, The Nation in the Making ಅಂತಕ್ಕಂಥ ಕೃತಿ ಸುರೇಂದ್ರನಾಥ್ ಬ್ಯಾನರ್ಜಿ ಅವರ ಕೃತಿ. ಸ್ನೇಹಿತರೆ, ಇವರು ಪ್ರಕಟಿಸಿದಂತ ಪತ್ರಿಕೆ ದಿ ಬಂಗಾಳಿ. ಇವರು ಪ್ರಕಟಿಸಿದಂತ ಪತ್ರಿಕೆ ದಿ ಬಂಗಾಳಿ ಅಂತಕ್ಕಂಥ ಪತ್ರಿಕೆಯನ್ನ ಪ್ರಕಟಿಸ್ತಾರೆ. ಇಲ್ಲಿ ವಿಶೇಷವಾಗಿ ನೀವೆಲ್ಲ ಗಮನಿಸಬೇಕಾಗಿರ್ತಕ್ಕಂಥದ್ದು, 1869ರಲ್ಲಿ ICS ಪರೀಕ್ಷೆಯನ್ನ ಪಾಸ್ ಮಾಡಿದ್ರು ನಮ್ಮ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು 1869 ಅಲ್ಲಿ. ICS ಪರೀಕ್ಷೆಯನ್ನ 1863ರಲ್ಲಿ ಮೊದಲ ಬಾರಿಗೆ ಪಾಸ್ ಮಾಡಿದಂತ ವ್ಯಕ್ತಿ ಸತ್ಯೇಂದ್ರನಾಥ್ ಠಾಗೂರ್ ಅಂತ. ಇಲ್ಲೊಂಚೂರು ಕನ್ಫ್ಯೂಸ್ ಆದ್ ನಮ್ಮ ಹುಡುಗರಿಗೆ. ICS ಪರೀಕ್ಷೆಯನ್ನ ಮೊದಲು ಪಾಸ್ ಮಾಡಿದಂತ ವ್ಯಕ್ತಿ 1863ರಲ್ಲಿ ಸತ್ಯೇಂದ್ರನಾಥ ಠಾಗೂರ್. 1869ರಲ್ಲಿ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ICS ಪರೀಕ್ಷೆಯನ್ನ ಪಾಸ್ ಮಾಡ್ತಾರೆ. ಇಲ್ಲಿ ಒಂದು ವೆರಿ ಇಂಟ್ರೆಸ್ಟಿಂಗ್ IAS exam ಅಲ್ಲಿ ಪ್ರಶ್ನೆ ಕೇಳಿದಾರೆ. ಈ ICS ಪರೀಕ್ಷೆಯನ್ನ ಪಾಸ್ ಮಾಡಿದಾಗ ಬ್ರಿಟನ್ ಸರ್ಕಾರ ಏನ್ ಮಾಡುತ್ತೆ, ಇವ್ರದ್ದು ವಯೋಮಿತಿಯಲ್ಲಿ ತಪ್ಪು ಲೆಕ್ಕಾಚಾರ ಮಾಡಿದ್ದಾರೆ ಅಂತೇಳಿ ಇವ್ರಿಗೆ ಅಪಾಯಿಂಟ್ ಆರ್ಡರ್ ಕೊಡಲ್ಲ. ಅಂತ ಸಂದರ್ಭದಲ್ಲಿ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಕೋರ್ಟ್ಗೆ ಹೋಗಿ ಹಿಂದೂಗಳಲ್ಲಿ ಗರ್ಭಧಾರಣೆಯ ದಿನದಿಂದಲೇ ವಯಸ್ಸಿನ ಲೆಕ್ಕಾಚಾರ ಆಗ್ತಾರೆ ಅಂತೇಳಿ ವಾದಿಸಿ ಜಯವನ್ನ ಪಡಿತಾರೆ. ಸಿಲ್ಹಟ್ ಅಂತಕ್ಕಂಥ ಒಂದು ಜಿಲ್ಲೆಯ ಕಮಿಷನರ್ ಆಗಿ ನೇಮಕ ಆಗಿರ್ತಕ್ಕಂಥ, ಮ್ಯಾಜಿಸ್ಟ್ರೇಟ್ ಆಗಿ ನೇಮಕ ಆಗಿರ್ತಕ್ಕಂಥದ್ದನ್ನ ನೋಡ್ತಾ ಹೋಗ್ತೀವಿ. ಅಂದ್ರೆ ಇವರು ನಿರ್ವಹಿಸಿದಂತ ಮ್ಯಾಜಿಸ್ಟ್ರೇಟ್ ಹುದ್ದೆ ಯಾವ ಜಿಲ್ಲೆಯಲ್ಲಿ ಅಂದ್ರೆ ಸಿಲ್ಹಟ್ ಅಂತಕ್ಕಂಥ ಒಂದು ಜಿಲ್ಲೆಯಲ್ಲಿ ಮ್ಯಾಜಿಸ್ಟ್ರೇಟ್ ಹುದ್ದೆಯನ್ನ ನಿರ್ವಹಿಸ್ತಾರೆ. ಆದ್ರೆ ಸಣ್ಣ ನ್ಯಾಯಾಂಗ ನಿಂದನೆಯ ಆರೋಪವನ್ನ ಹೊರಿಸಿದಂತ ಬ್ರಿಟನ್ ಕಂಪನಿಯ ಸರ್ಕಾರ ಇವ್ರನ್ನ ಡಿಸ್ಮಿಸ್ ಮಾಡುತ್ತೆ. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. 1869 ಅಲ್ಲಿ ಇವರು ICS ಪರೀಕ್ಷೆ ಪಾಸ್ ಮಾಡಿದ್ರು ಕೂಡ ಅಪಾಯಿಂಟ್ ಆರ್ಡರ್ ಕೊಡ್ಲಿಲ್ಲ. ಯಾಕೆಂದ್ರೆ ಇವರು ವಯೋಮಿತಿಯ ತಪ್ಪು ಲೆಕ್ಕಾಚಾರ ಅಂತ ಹೇಳ್ತಾರೆ, ಸುಳ್ಳು ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಗ ಸ್ವತಃ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಕೋರ್ಟ್ ಅಲ್ಲಿ ಹಿಂದೂಗಳು ಗರ್ಭಧಾರಣೆಯಿಂದಲೇ ವಯಸ್ಸಿನ ಲೆಕ್ಕಾಚಾರ ಆಗ್ತಾರೆ ಅಂತೇಳಿ ವಾದಿಸಿ ಜಯವನ್ನ ಪಡೆದು ಸಿಲ್ಹಟ್ ಜಿಲ್ಲೆಯ ಮ್ಯಾಜಿಸ್ಟ್ರೇಟ್ ಆಗ್ತಾರೆ. ತದನಂತರದಲ್ಲಿ ಏನೇನೋ ನೆಪ ಒಡ್ಡಿದಂತ ಬ್ರಿಟನ್ ಕಂಪನಿಯ ಸರ್ಕಾರ ಇವ್ರದ್ದು ಒಂದು ಸಣ್ಣ ನ್ಯಾಯಾಂಗ ನಿಂದನೆ ಮಾಡಿದ್ದಾರೆ ಅಂತ ಹೇಳಿ ಡಿಸ್ಮಿಸ್ ಮಾಡ್ತಾರೆ. ಇಂತಹ ಸುರೇಂದ್ರನಾಥ್ ಬ್ಯಾನರ್ಜಿ ಅವರಿಗೆ 1921ರಲ್ಲಿ ನೈಟ್ ವುಡ್ ಪ್ರಶಸ್ತಿ ಕೂಡ ದೊರೆಯುತ್ತೆ. ಎಷ್ಟರಲ್ಲಿ? 1921ರಲ್ಲಿ ನೈಟ್ ವುಡ್ ಪ್ರಶಸ್ತಿ ಕೂಡ ದೊರೆತಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಗೋಪಾಲಕೃಷ್ಣ ಗೋಖಲೆ. ಇನ್ನ ಮೂರನೇ ಒಂದು ಅದ್ಭುತ ವ್ಯಕ್ತಿತ್ವ ಗೋಪಾಲಕೃಷ್ಣ ಗೋಖಲೆ. ಗೋಪಾಲಕೃಷ್ಣ ಗೋಖಲೆಯವರ ಬಿರುದು ಭಾರತದ ಶಿರೋಮಣಿ, ನವಯುಗದ ಪ್ರವಾದಿ, ಮಹಾರಾಷ್ಟ್ರದ ವಜ್ರ, ಭಾರತದ ಪವಿತ್ರ ಗಂಗೆ. ನೋಡಿ ಇವ್ರ ಬಿರುದುಗಳು: ಭಾರತದ ಶಿರೋಮಣಿ, ನವಯುಗದ ಪ್ರವಾದಿ, ಮಹಾರಾಷ್ಟ್ರದ ವಜ್ರ, ಭಾರತದ ಪವಿತ್ರ ಗಂಗೆ. ಬಾಲಗಂಗಾಧರನಾಥ್ ತಿಲಕ್ ಇವರನ್ನ ಮಹಾರಾಷ್ಟ್ರದ ವಜ್ರ ಅಂತ ಕರೆದ್ರೆ, ಮಹಾತ್ಮ ಗಾಂಧೀಜಿಯವರು ಗೋಪಾಲಕೃಷ್ಣ ಗೋಖಲೆಯನ್ನ ಭಾರತದ ಪವಿತ್ರ ಗಂಗೆ ಅಂತ ಕರೀತಾರೆ. ಇದು ಎಕ್ಸಾಂಪಲ್ ಪ್ರಶ್ನೆ ಆಗಿದೆ. ಭಾರತದ ಪವಿತ್ರ ಗಂಗೆ ಅಂತ ಕರೆದಿದ್ದಾರೆ ಸ್ನೇಹಿತರೆ ಮಹಾತ್ಮ ಗಾಂಧೀಜಿಯವರು ಗೋಪಾಲಕೃಷ್ಣ ಗೋಖಲೆಯವರನ್ನ. ಯಾಕೆಂದ್ರೆ ಗೋಪಾಲಕೃಷ್ಣ ಗೋಖಲೆಯವರ ರಾಜಕೀಯ ಗುರು MG Ranade. Confuse ಆಗ್ಬಾರ್ದು ಇಲ್ಲಿ. ಗೋಪಾಲಕೃಷ್ಣ ಗೋಖಲೆಯವರ ರಾಜಕೀಯ ಗುರು MG Ranade. ಆದರೆ ಗೋಪಾಲಕೃಷ್ಣ ಗೋಖಲೆಯವರು ಗಾಂಧೀಜಿಯವರ ರಾಜಕೀಯ ಗುರುವಾಗಿದ್ದರು. ಗಾಂಧೀಜಿಯವರ ರಾಜಕೀಯ ಗುರು, ಪೊಲಿಟಿಕಲ್ ಟೀಚರ್ ಯಾರಂದ್ರೆ ಗೋಪಾಲಕೃಷ್ಣ ಗೋಖಲೆ. ಗೋಪಾಲಕೃಷ್ಣ ಗೋಖಲೆಯವರ ರಾಜಕೀಯ ಗುರು ಯಾರು ಅಂದ್ರೆ MG Ranade. ಅರ್ಥ ಆಯ್ತಲ್ಲ? ಇಂತಹ ಗೋಪಾಲಕೃಷ್ಣ ಗೋಖಲೆಯವರ ಪತ್ರಿಕೆ ಜ್ಞಾನ ಪ್ರಕಾಶ. ಯಾವ್ದು ಹೇಳ್ರಿ? ಜ್ಞಾನ ಪ್ರಕಾಶ. ಗೋಪಾಲಕೃಷ್ಣ ಗೋಖಲೆ ಅವರ ಬಗ್ಗೆ ಕೇಳಬಹುದಾದಂತ ಒಂದು 100% ಕೇಳಬಹುದಾದಂತ ಒಂದು ಪ್ರಶ್ನೆ ಯಾವುದು ಅಂದ್ರೆ, 1905ರಲ್ಲಿ ಗೋಪಾಲಕೃಷ್ಣ ಗೋಖಲೆ ಅವರು Servants of India Society, Servants of India Society ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಭಾರತೀಯ ಸೇವಕರ ಸಂಘ, ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿ, ಭಾರತೀಯ ಸೇವಕರ ಸಂಘ ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಸೊ ಈ ಒಂದು ಸಂಘ ಸಂಸ್ಥೆಯ ಪತ್ರಿಕೆ, ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯ ಒಂದು ಪತ್ರಿಕೆ ಹಿತವಾದಿ. ಯಾವ್ದು ಹೇಳ್ರಿ? ಹಿತವಾದಿ 1911ರಿಂದ ಪ್ರಕಟ ಆಗುತ್ತೆ. PU college lecturer exam 2018ರಲ್ಲಿ ಕೇಳ್ತಾರೆ, ಹಿತವಾದಿ ಪತ್ರಿಕೆ ಎಲ್ಲಿಂದ ಪ್ರಕಟ ಆಯ್ತು ಅಂತ. ನೋಡಿ ಪ್ರಶ್ನೆ ಎಷ್ಟು ಡೆಪ್ತ್ ಆಗಿ ಕೇಳ್ತಾರೆ ಅಂತ. ನಾಗಪುರ, ಪುಣೆ, ಬಾಂಬೆ, ಸೂರತ್ ಅಂತಿತ್ತು. ಈ ಪತ್ರಿಕೆ ನಾಗಪುರದಿಂದ ಪ್ರಕಟವಾಗುತ್ತೆ. ಹಿತವಾದಿ ಅಂತಕ್ಕಂಥ ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯ ಪತ್ರಿಕೆ ನಾಗಪುರದಿಂದ ಪ್ರಕಟವಾಗುತ್ತೆ. ಇದು ಭಾರತೀಯರಿಗೆ ಒಂದು ಸಮಾಜ ಸೇವೆ, ರಾಜಕೀಯದ ಬಗ್ಗೆ ತರಬೇತಿಯನ್ನು ನೀಡಲಿಕ್ಕೆ ಸ್ಥಾಪಿತವಾದಂತ ಒಂದು ಸಂಸ್ಥೆ. ಇದಿಷ್ಟು ಗೋಪಾಲ್ ಕೃಷ್ಣ ಗೋಖಲೆ. ಗೋಪಾಲ್ ಕೃಷ್ಣ ಗೋಖಲೆ. ಸ್ನೇಹಿತರೆ, ಬಹಳ ಮುಖ್ಯವಾಗಿರೋದು ಫಿರೋಜ್ ಶಾ ಮೆಹ್ತಾ, ಬಾಂಬೆಯ ಸಿಂಹ ಅಂತ ಕರಿತೀವಿ. ಪ್ರಮುಖ ಮಂದಗಾಮಿ ನಾಯಕ, ಬಾಂಬೆಯ ಸಿಂಹ ಯಾರೇಳ್ರಿ? ಫಿರೋಜ್ ಶಾ ಮೆಹ್ತಾ. ಬಿರುದುಗಳ ಬಗ್ಗೆನೇ ಸಾಕಷ್ಟು ಪ್ರಶ್ನೆ ಕೇಳ್ತಾರೆ. ಬಾಂಬೆಯ ಸಿಂಹ ಯಾರು? ಭಾರತದ ವೃದ್ಧ ಪಿತಾಮಹ ಯಾರು? ಭಾರತದ ಎಡ್ಮಂಡ್ ಬರ್ಕ್ ಯಾರು? ಮಹಾರಾಷ್ಟ್ರದ ವಜ್ರ ಯಾರು?
ಈ ತರ ಸಾಕಷ್ಟು ಬಿರುದುಗಳ ಬಗ್ಗೆನೇ ನಾವು ಬೇಕಾದ್ರೆ ಒಂದು ಪಟ್ಟಿ ಮಾಡಿ ಮತ್ತೊಂದು ಕ್ಲಾಸಲ್ಲಿ ನಾವು ಮಾತಾಡ್ತಾ ಹೋಗೋಣ. ಬಾಂಬೆ ಕ್ರಾನಿಕಲ್ ಅಂತಕ್ಕಂಥದ್ದು ಇವರ ಪತ್ರಿಕೆ. ಯಾವ್ದು ಹೇಳಿ ಸ್ನೇಹಿತರೆ? ಬಾಂಬೆ ಕ್ರಾನಿಕಲ್ ಅಂತಕ್ಕಂಥದ್ದು ಇವರ ಪತ್ರಿಕೆ. ಸೊ ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮದನ ಮೋಹನ ಮಾಳವೀಯ, ಮತ್ತೊಬ್ಬ ಮಂದಗಾಮಿ ನಾಯಕ ಮದನ ಮೋಹನ ಮಾಳವೀಯ. ಇವರನ್ನ ಗಾಂಧೀಜಿ ಮಹಾಮನ್ ಅಂತ ಕರೆದ್ರು. ಮದನ ಮೋಹನ ಮಾಳವೀಯರನ್ನ ಗಾಂಧೀಜಿ ಏನಂತ ಕರೆದ್ರು? ಮಹಾಮನ್ ಅಂತ ಕರೆದ್ರು. ಇವರ ಒಂದು ಪತ್ರಿಕೆಗಳು ಯಾವ್ಯಾವು? ಸಾಕಷ್ಟು ಎಕ್ಸಾಮ್ ಅಲ್ಲಿ ನೋಡಿ, ನಮ್ KPSC exam ಅಲ್ಲಿ ಈ ಕಡೆ ನಮ್ಗೆ ಲೀಡರ್ ಕೊಡ್ತಾನೆ, ಈ ಕಡೆ ಅವರ ಪ್ರಕಟಿಸಿದಂತ ಪತ್ರಿಕೆಗಳು ಅಥವಾ ಕೃತಿಗಳನ್ನ ಕೊಡ್ತಾನೆ. ಈ ಕಡೆ ಎ ಪಟ್ಟಿ ಒಳಗಡೆ 4 ಲೀಡರು, ಬಿ ಪಟ್ಟಿ ಒಳಗಡೆ 5 ಪತ್ರಿಕೆಗಳು ಅಥವಾ 5 ಕೃತಿಗಳು, ಮ್ಯಾಚ್ the following ಅಂತಾನೆ. ನೀವು 3 ಸರಿಯಾದ ಜೋಡಿ ಬರ್ದಾಗ್ಲೂ ಕೂಡ ಇನ್ನೊಂದು ಈ ಕಡೆ ಎಕ್ಸ್ಟ್ರಾ ಇರೋದ್ರಿಂದ 5 ಇರೋದ್ರಿಂದ ನಾಲ್ಕನೇದು ಯಾವ್ದು ಸರಿ ಅಂತ ಗುರುತಿಸ್ತಾ ಹೋಗ್ಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಿಮಗೆ 3 ಗೊತ್ತಿದ್ರು ತಪ್ಪಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರ ಪತ್ರಿಕೆಗಳು ಮತ್ತು ಕೃತಿಗಳನ್ನು ಕೂಡ ನೀವು ಅಕ್ಯುರೇಟ್ ಆಗಿ ಓದ್ಲೇಬೇಕು ಸ್ನೇಹಿತರೆ. ಇಲ್ಲಿ ಪತ್ರಿಕೆ the leader, Madana Mohana ಮಾಳವೀಯರು ಪ್ರಕಟಿಸಿದಂತ ಪತ್ರಿಕೆ the leader, Maryada, Hindustan, Abhyudaya. ನೋಡಿ ಯಾವ್ಯಾವ ಹೇಳಿ? The leader, Maryada, Hindustan, Abhyudaya ಅಂತಕ್ಕಂಥದ್ದು ಮದನ ಮೋಹನ ಮಾಳವೀಯರು ಪ್ರಕಟಿಸಿದಂತ ಪತ್ರಿಕೆಗಳು. ವೆರಿ ಇಂಪಾರ್ಟೆಂಟ್. ಯಾವಾಗ್ಲೂ ಕೂಡ ಮಾಳವೀಯರ ಬಗ್ಗೆ ಒಂದು ಪ್ರಶ್ನೆ ಕೇಳ್ತಾರೆ. ಏನದು ಅಂದ್ರೆ 1915ರಲ್ಲಿ ಹಿಂದೂ ಮಹಾಸಭೆಯನ್ನ ಸ್ಥಾಪಿಸಿದರು. ಹಿಂದೂ ಮಹಾಸಭಾ ಸ್ಥಾಪಕ, ಅಖಿಲ ಭಾರತ ಹಿಂದೂ ಮಹಾಸಭಾ ಸ್ಥಾಪಕ ಯಾರು? ಮದನ ಮೋಹನ ಮಾಳವೀಯರು. ಎಷ್ಟರಲ್ಲಿ? 1915ರಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದನ್ನ ನೋಡ್ತೀವಿ, ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ನೋಡ್ತೀವಿ ಸ್ನೇಹಿತರೆ. 2 ದುಂಡು ಮೇಜಿನ ಸಮ್ಮೇಳನಗಳಲ್ಲೂ ಕೂಡ ಮದನ ಮೋಹನ ಮಾಳವೀಯ ಭಾಗವಹಿಸಿದ್ರು. 2 ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಲ್ಲಿ ಹಿಂದೂ ಮಹಾಸಭಾದ ಪ್ರತಿನಿಧಿಯಾಗಿ ಪಾಲ್ಗೊಂಡಿರ್ತಾರೆ. 2014ರಲ್ಲಿ ಇವರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯು ಕೂಡ ದೊರೆತಿರ್ತಕ್ಕಂಥದ್ದನ್ನ ನೋಡ್ತೀವಿ. ಇವರಿಗೆ ಮರಣೋತ್ತರವಾಗಿ ಭಾರತ ಸರ್ಕಾರ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಸ್ನೇಹಿತರೆ, ಇನ್ನ ಅದ್ಭುತವಾದಂತ ಮತ್ತೊಂದು ವ್ಯಕ್ತಿತ್ವ ಮಹಾದೇವ ಗೋವಿಂದ ರಾನಡೆ, MG Ranade. ನೋಡಿ, ಹಿಂಗ್ ಕೇಳ್ತಾರೆ, MG Ranade ಒಬ್ಬರು, ಆಪ್ಷನ್ ಎ ವಿದ್ವಾಂಸರು, ಆಪ್ಷನ್ ಬಿ ಸಮಾಜ ಸುಧಾರಕರು, ಆಪ್ಷನ್ ಸಿ ನ್ಯಾಯಾಧೀಶರು, ಆಪ್ಷನ್ ಡಿ ಲೇಖಕರು. ಕೆಳಗಡೆ ಎ ಮಾತ್ರ, ಎ ಬಿ ಮಾತ್ರ ಸರಿಯಾಗಿದೆ, ಬಿ ಸಿ ಮಾತ್ರ ಸರಿಯಾಗಿದೆ, ಎ ಬಿ ಸಿ ಸರಿಯಾಗಿದೆ, ಎ ಬಿ ಸಿ ಡಿ ಸರಿಯಾಗಿದೆ ಅಂತ ಕೊಡ್ತಾರೆ. ಸೊ ಈ ರೀತಿಯಾದಂತ ಪ್ರಶ್ನೆಗಳು ಕೇಳಿದಾಗ ನಾವು ಅಕ್ಯುರೇಟ್ ಆಗಿ ಓದ್ಬೇಕಾಗುತ್ತೆ. ಇವರು ವಿದ್ವಾಂಸರು ಕೂಡ ಹೌದು, ಸಾಕಷ್ಟು ಕೃತಿಗಳನ್ನ ಬರೆದಿದ್ದಾರೆ, ಸಮಾಜ ಸುಧಾರಕರು ಕೂಡ ಹೌದು, ನ್ಯಾಯಾಧೀಶರು ಕೂಡ ಹೌದು, ಲೇಖಕರು ಕೂಡ ಹೌದು. ಸ್ನೇಹಿತರೆ, ಇವರನ್ನ ನಾವು ಮಹಾರಾಷ್ಟ್ರದ ಸಾಕ್ರೆಟಿಸ್ ಅಂತ ಕರೀತಾ ಇದ್ದು. ಇವರ ಬಿರುದು ಮಹಾರಾಷ್ಟ್ರದ ಸಾಕ್ರೆಟಿಸ್. ಇವರು ಗೋಖಲೆಯವರ ರಾಜಕೀಯ ಗುರುವಾಗಿದ್ರು. ಯಾರ ರಾಜಕೀಯ ಗುರುವಾಗಿದ್ರು?
ಗೋಖಲೆಯವರ ರಾಜಕೀಯ ಗುರುವಾಗಿದ್ರು. ಗೋಪಾಲಕೃಷ್ಣ ಗೋಖಲೆಯವರ ರಾಜಕೀಯ ಗುರುವಾಗಿದ್ರು. ಸೊ ಇವರ ಕೃತಿ Rise of the Maratha Power, Rise of the Maratha Power KSET exam ಅಲ್ಲಿ ಒಂದ್ ಬಾರಿ ಕೇಳಿದ್ದಾರೆ. Rise of the Maratha Power Mahadeva Govinda ರಾನಡೆಯವರ ಕೃತಿ. ನಮ್ಮ ಲಾಸ್ಟ್ PSI exam ಅಲ್ಲಿ ಕೇಳಿದ್ರು, ವಿಧವಾ ಪುನರ್ವಿವಾಹಕ್ಕಾಗಿ ಹೋರಾಟ ಮಾಡಿದವರು ಯಾರ್ಯಾರು ಅಂತ. ಸೊ ಅಲ್ಲಿ ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ 3-4 ನಾಯಕರುಗಳನ್ನ ಕೊಟ್ಟು AB ಸರಿ, BC ಸರಿ, ABC ಸರಿ ಅಂತ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಬೇರೆ ನೋಡ್ತೀವಿ ನಾವು. ಸೊ ಹಾಗಾಗಿ ಇವರು ಬಾಲ್ಯ ವಿವಾಹಕ್ಕಾಗಿ ಹೋರಾಟ ಮಾಡಿದ್ದಾರೆ, ವಿಧವಾ ಪುನರ್ವಿವಾಹಕ್ಕಾಗಿ ಹೋರಾಟ ಮಾಡಿದ್ದಾರೆ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಹೋರಾಟ ಮಾಡಿದ್ದಾರೆ, ಪರದಾ ಪದ್ಧತಿಯನ್ನ ಬಹಳ ಕಟುವಾಗಿ ವಿರೋಧಿಸಿದ್ದಾರೆ, ಪರದಾ ಪದ್ಧತಿಯನ್ನ ಬಹಳ ಕಟುವಾಗಿ ವಿರೋಧಿಸಿದ್ದಾರೆ, ಬಾಲ್ಯ ವಿವಾಹ ನಿಷೇಧ ಮಾಡ್ಲಿಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ, ಬಾಲ್ಯ ವಿವಾಹ ನಿಷೇಧ ಮಾಡ್ಲಿಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ, ವಿಧವಾ ಪುನರ್ವಿವಾಹ ಮಾಡಿಸ್ಲಿಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ, ಪರದಾ ಪದ್ಧತಿಯನ್ನ ವಿರೋಧಿಸ್ಲಿಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಹೋರಾಟ ಮಾಡಿದ್ದಾರೆ. ಬಾಲ್ಯ ವಿವಾಹ ನಿಷೇಧ, ವಿಧವಾ ಪುನರ್ವಿವಾಹಕ್ಕಾಗಿ ಹೋರಾಟ, ಪರದಾ ಪದ್ಧತಿಯನ್ನ ವಿರೋಧಿಸಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸ್ನೇಹಿತರೆ, 1870ರಲ್ಲಿ ಪ್ರಾರ್ಥನಾ ಸಮಾಜಕ್ಕೆ ಆತ್ಮರಾಮ ಪಾಂಡುರಂಗರವರ ಮಾರ್ಗದರ್ಶನದಲ್ಲಿ ಸೇರ್ಪಡೆಯಾಗ್ತಾರೆ. ಇವರು ಪ್ರಾರ್ಥನಾ ಸಮಾಜದ ಒಬ್ಬ ಪ್ರಮುಖ ಸದಸ್ಯನಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಇದರ ಜೊತೆಗೆ ರಘುನಾಥರಾವ್ ಅಂತಕ್ಕಂಥ ವ್ಯಕ್ತಿಯ ಜೊತೆ ಸೇರಿ, ರಘುನಾಥರಾವ್ ಅಂತಕ್ಕಂಥ ವ್ಯಕ್ತಿಯ ಜೊತೆ ಸೇರಿ ಭಾರತೀಯ ಸಾಮಾಜಿಕ ಸಮ್ಮೇಳನವನ್ನ ಸ್ಥಾಪನೆ ಮಾಡ್ತಾರೆ. ಇದು ಪ್ರತಿ ವರ್ಷ ರಾಷ್ಟ್ರೀಯ ಕಾಂಗ್ರೆಸ್ನ ಜೊತೆ ಜೊತೆಯಲ್ಲಿಯೇ ವಾರ್ಷಿಕ ಅಧಿವೇಶನವನ್ನ ನಡೆಸ್ತಾ ಹೋಗುತ್ತೆ. ರಘುನಾಥರಾವ್ ಜೊತೆ ಸೇರಿ ಭಾರತೀಯ ಸಾಮಾಜಿಕ ಸಮ್ಮೇಳನವನ್ನ ಸ್ಥಾಪನೆ ಮಾಡ್ತಾರೆ. ಇದು ಪ್ರತಿ ವರ್ಷವೂ ಕೂಡ ರಾಷ್ಟ್ರೀಯ ಕಾಂಗ್ರೆಸ್ ಜೊತೆ ಜೊತೆಯಲ್ಲಿಯೇ ಅಧಿವೇಶನವನ್ನ ನಡೆಸ್ತಾ ಹೋಗುತ್ತೆ. ಸ್ನೇಹಿತರೆ, ಇದಿಷ್ಟು ಮಹಾದೇವ ಗೋವಿಂದ ರಾನಡೆ. ನೋಡಿ, ಇಲ್ಲಿ ಈಗ ನಾವು ಪ್ರಮುಖ ಕೆಲವು ಮಂದಗಾಮಿ ನಾಯಕರುಗಳ ಬಗ್ಗೆ ಡಿಸ್ಕಸ್ ಮಾಡಿದೀವಿ. ಭಾಗ ಎರಡರಲ್ಲಿ ಏನ್ ಮಾಡೋಣ, ಪ್ರಮುಖ ತೀವ್ರಗಾಮಿ ನಾಯಕರುಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಭಾಗ ಮೂರರಲ್ಲಿ ಏನ್ ಮಾಡೋಣ, ನಾಲ್ಕರಲ್ಲಿ, ಮೂರಲ್ಲಿ, ನಾಲ್ಕರಲ್ಲಿ ಈ ತರ ಹಂತ ಹಂತವಾಗಿ ಏನ್ ಮಾಡ್ತಾ ಹೋಗೋಣ, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂತ ನಾಯಕರುಗಳ ಬಗ್ಗೆ ಮಾತನಾಡ್ತಾ ಹೋದ್ರೆ ಕನಿಷ್ಠ ನಮ್ಮ PSI exam ಇರ್ಬೋದು, ಬೇರೆ ಯಾವುದೇ ಎಕ್ಸಾಮ್ ಇರ್ಬೋದು, ಒಂದು 3 ಕ್ವಶನ್ಸ್ಗಂತೂ ಆನ್ಸರ್ ನಮಗೆ ಗ್ಯಾರಂಟಿ, ಮಿನಿಮಮ್ 3 ಕ್ವಶನ್ಸ್ಗಂತೂ ಆನ್ಸರ್ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸೋಣ ಸ್ನೇಹಿತರೆ. ಅದಕ್ಕೆ ಮುಂಚೆ ನಿಮ್ಗೆ ಸ್ಕ್ರೀನ್ ಮೇಲೆ ಒಂದು ಕೊಟೇಶನ್ ಕಾಣ್ತಾ ಇದೆ. ಏನಪ್ಪಾ ಅದು ಅಂದ್ರೆ ಒಂದು ಆತ್ಮವಿಶ್ವಾಸ ತುಂಬತಕ್ಕಂಥದ್ದು. ನಿಲ್ಲದಿರು ಗುರಿ ಮುಟ್ಟುವ ತನಕ, ನಿಲ್ಲದಿರು ಗುರಿ ಮುಟ್ಟುವ ತನಕ, ಅವಮಾನ ಮಾಡಿದವರೆಲ್ಲ ಎದ್ದು ಎದ್ದು ನಿಂತು ಚಪ್ಪಾಳೆ ತಟ್ಟುವ ತನಕ, ನಿಲ್ಲದಿರು ಗುರಿ ಮುಟ್ಟುವ ತನಕ, ಅವಮಾನ ಮಾಡಿದವರೆಲ್ಲ ಎದ್ದು ನಿಂತು ಚಪ್ಪಾಳೆ ತಟ್ಟುವ ತನಕ ಅಂತ. ಆತರ ನೀವು ದೇಹದಲ್ಲಿ ಸ್ನೇಹಿತರೆ, ಮನ್ಸಲ್ಲಿ ಸ್ನೇಹಿತರೆ ಒಂದು ಹಠ ಬರಬೇಕು, ಒಂದು ಚಾಲೆಂಜ್ ಬರಬೇಕು. ನಾನು ಸಾಧಿಸೇ ಸಾಧಿಸ್ತೀನಿ, ನಾನು ಬೇರೆ ನನ್ನ ಅವಮಾನ ಮಾಡಿದವರಿಂದನೂ ಕೂಡ ಚಪ್ಪಾಳೆ ತಾಂತೀನಿ ಅಂತಕ್ಕಂಥ ಒಂದು ಚಾಲೆಂಜ್ ಅನ್ನ ಸ್ವೀಕರಿಸ್ತಾ ಇವತ್ತಿನ ತರಗತಿನ ಮುಗಿಸ್ತೀನಿ. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಶುಭ ವಂದನೆಗಳು.